ಸೆಪ್ಟೆಂಬರ್ ಮೂವತ್ತರಂದು ತುಂಗಳ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ನೂತನ ಗೋಪುರ ಕಳಸಾರೋಹಣ ಸಮಾರಂಭ ಬಸಗೊಂಡ ಕನಾಳ ಹಾಗೂ ಡಾಕ್ಟರ್ ಟಿಪಿ ಗಿರ್ರೆಡ್ಡಿ ಅವರು ಸುದ್ದಿಗೋಷ್ಠಿ ಮೂಲಕ ತಿಳಿಸಿದರು. ನಗರದ ರಮಾ ನಿವಾಸ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತುಂಗಳ ಗ್ರಾಮದ ಆರಾಧ್ಯ ದೈವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ನೂತನ ಗೋಪುರದ ಕಳಸಾರೋಹಣ ಸಮಾರಂಭ ಇದೇ ತಿಂಗಳ ಸೆಪ್ಟೆಂಬರ್ ಮೂವತ್ತರಂದು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆಗೆ ಜರುಗುವುದು ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪೂಜ್ಯರು, ಸಚಿವರು, ಶಾಸಕರು, ಮಾಜಿ ಶಾಸಕರು ಸೇರಿದಂತೆ ಜನಪ್ರತಿನಿಧಿಗಳು ಹಾಗೂ ಪ್ರಮುಖರು ಆಗಮಿಸಲಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಬಸವರಾಜ ನ್ಯಾಮಗೌಡ, ಕಲ್ಲಪ್ಪ ಗಿರ್ರೆಡ್ಡಿ, ಶ್ರೀನಿವಾಸ ಹೊಸೂರ್, ಮಲ್ಲಪ್ಪ ಗಿರ್ರೆಡ್ಡಿ, ಮಹೇಶ ನ್ಯಾಮಗೌಡ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಈಗ ಅರವತ್ತೆರಡೂವರೆ ವರ್ಷಗಳ ನಂತರ ಈಗ ಆ ದೇವಸ್ಥಾನಕ್ಕೆ ಒಂದು ಗೋಪುರವನ್ನು ಕಟ್ಟಿದ್ದಾರೆ. ಆ ಗೋಪುರದ ಕಳಸಾರೋಹಣ ಸಮಾರಂಭ ನಾಳೆ ಮಂಗಳವಾರ ದಿವಸ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಗೆ ಮಧ್ಯಾಹ್ನ ಒಂದು ಗಂಟೆಗೆ ತುಂಗಳ ಗ್ರಾಮದ ಆ ದೇವಸ್ಥಾನದ ಆವರಣದಲ್ಲಿ ಜರುಗ್ತಾ ಇದೆ. ಈ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿರುವಂಥ ನಮ್ಮ ತುಂಗಳ ಗ್ರಾಮದ ಹಿರಿಯರು ಇವರು ಬಸವರಾಜ್ ವೆಂಕಪ್ಪ ನ್ಯಾಮಗೌಡ, ಇವರು ಬಸವಣ್ಣ ಕನ್ನಾಳ ಅವರು ತಮಗೆಲ್ಲ ಗೊತ್ತಿದೆ. ಆ ಕಡೆ ಶ್ರೀನಿವಾಸ್ ಗೋವಿಂದಪ್ಪ ಹೊಸೂರು, ಕಮಿಟಿ ಟ್ರಸ್ಟ್ ಅಧ್ಯಕ್ಷರು. ಆ ಕಡೆ ಮಲ್ಲಪ್ಪ ವಿಠಲ್ ಗಿರಟಿ. ಪ್ರಾಚೀನವಾದಂಥ ದೇವಾಲಯ. ಆ ದೇವಾಲಯಕ್ಕೆ ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗೋಪುರವನ್ನು ನಿರ್ಮಾಣ ಮಾಡಿದ್ದಾರೆ. ಆ ಗೋಪುರದ ಒಂದು ಕಳಸಾರೋಹಣ ಸಮಾರಂಭ ಮಂಗಳವಾರ ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಗಂಟೆಗೆ ಜರುಗ್ತಾ ಇದೆ. ಆ ಕಳಸಾರೋಹಣ ಸಮಾರಂಭವನ್ನು ಒಕ್ಕಟ್ನೂರು ಆರ್ ಸಿದ್ದೇಶ್ವರ ಮಠದ ಪೂಜ್ಯ ಶ್ರೀ ಒಂದೂರ ಎಂಟು ಶಟಸ್ಥಲ ಬ್ರಹ್ಮ ಗುರು ಶಾಂತಲಿಂಗ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಕಳಸಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದಾರೆ. ಆಮೇಲೆ ತುಂಗಳದ ಸಿದ್ಧಲಿಂಗ ಶಾಂಭವಿ ಆಶ್ರಮದ ಪೂಜ್ಯ ಮಾತೋಶ್ರೀ ಅನುಸೂಯ ತಾಯಿಯವರು ಕೂಡ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ರಾಜಯೋಗಿ ರಾಜಯೋಗಿನಿ ಬಿ ಕೆ ವೈಷ್ಣವಿ ಅಕ್ಕನವರು, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ತುಂಗಳ ಕೂಡ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ಪೂಜ್ಯ ಶ್ರೀ ಶಂಕರ್ ಶ್ರೀಹರಿ ಕುಲಕರ್ಣಿ ಅವರು ನಮ್ಮ ವೆಂಕಟೇಶ್ವರ ದೇವಸ್ಥಾನದ ನವರಾತ್ರಿ ಅರ್ಚಕರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಮುಖ್ಯ ಕೇಂದ್ರ ಬಿಂದು ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ
ನಮ್ಮ jamkhandi ತಾಲೂಕದ ಕೊನೆಯಾಗಿರ್ತಕ್ಕಂಥ ತುಂಗಳ ಗ್ರಾಮದ ಪೂರ್ವ ದಿಕ್ಕಿನಲ್ಲಿ ಬರ್ತಕ್ಕಂಥ ಬೆಟ್ಟದ ಆವರಣದೊಳಗಿರ್ತಕ್ಕಂಥ ಒಂದು ಪ್ರತಿಷ್ಠಿತ ಆರಾಧ್ಯ ದೈವ ಈ ವೆಂಕಟೇಶ್ವರ ದೇವಸ್ಥಾನ. ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆ ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ವಿಷಯ ಶ್ರೀ ಕ್ಷೇತ್ರ ಸುರಪಾಲಿ ನರಸಿಂಹದೇವರ ಪುರಾಣದ ಒಂದು ಮೂಲಕ ನಮಗೆ ಉಲ್ಲೇಖ ಸಿಗ್ತಾ ಇದೆ. ಅಂಥ ಪ್ರಸಿದ್ಧ ಪ್ರಾಚೀನ ದೇವಾಲಯ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದರ ಒಂದು ಜೀರ್ಣೋದ್ಧಾರ ಜೀರ್ಣೋದ್ಧಾರ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಕಾರ್ಯ ಮಾಡ್ಕೊಂಡು ಬಂದ್ರು. ಇದೇ ನಮ್ಮ ಗಿರೀಶ್ ಸರ್ ಹೇಳಿದ ಹಾಗೆ ಅರವತ್ತ್ಮೂರನೇ ಇಸ್ವಿ ಒಳಗೆ ಅದು ಜೀರ್ಣೋದ್ಧಾರ ನಡೀತು. ಅದಕ್ಕಿಂತ ಪೂರ್ವ ಒಳಗೆ ಹತ್ತೊಂಬತ್ತು ನೂರ ಐವತ್ತರೊಳಗೆ ಒಂದು ಸಮಿತಿ ನಿರ್ಮಾಣ ಆಯಿತು ಅಂತಕ್ಕಂಥ ಹಿರಿಯರ ಮಾತು ನಮಗೆ ತಿಳ್ಕೊಂತಾರೆ. ನಂತರ ಹತ್ತೊಂಬತ್ತು ನೂರ ಅರವತ್ತರೊಳಗೆ ನಿಧಿ ಸಂಗ್ರಹಣೆ, ಧಾನ್ಯ ಮತ್ತು ಧನ ನಿಧಿ ಸಂಗ್ರಹ ಮಾಡ್ಕೊಂಡು ಮಾಡ್ಕೊಂತ ಹತ್ತೊಂಬತ್ತು ನೂರ ಅರವತ್ತ್ಮೂರೊಳಗೆ ಆ ಲಕ್ಷ್ಮೀ ವೆಂಕಟೇಶ್ವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಆ ಪ್ರಾಣ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದನ್ನು ಹಿಡಿದು ಇಲ್ಲಿವರೆಗೆ ಸರ್ ಹೇಳಿದ ಹಾಗೆ ಆ ಕಾರ್ಯ ನಡ್ಕೊಂಡು ನಡ್ಕೊಂಡು ಬಂದು ಇವತ್ತು ದಿವಸ ಒಂದು ಉತ್ತಮವಾಗಿರ್ತಕ್ಕಂಥ ಸಮುದಾಯ ಭವನ, ಒಂದು ಗೋಪುರ, ದೇವಸ್ಥಾನ, ಅಲ್ಲಿ ಒಂದು ಹೋಗಿ ಕೂತ್ರೆ ಒಂದು ಮನುಷ್ಯ ನೆಮ್ಮದಿ ಸಿಗುವಂಥ ಒಂದು ಪುಣ್ಯಕ್ಷೇತ್ರವಾಗಿ ನಿರ್ಮಾಣ ಆಗಿದೆ. ಆ ಒಂದು ಮೂರ್ತಿಯನ್ನು ನೋಡಿದ ಕೂಡಲೇ ಹೆಂಗ ನಮಗೆ ಎಲ್ಲಿದ್ದರೂ ಒಂದು ಭಕ್ತಿ, ಭಯ ಅಷ್ಟೇ ಅದು ನಮ್ಗೆ ನೆಮ್ಮದಿ ಕೊಡ್ತಕ್ಕಂಥ ಮೂರ್ತಿ. ಹತ್ತೊಂಬತ್ತು ನೂರ ಅರವತ್ತರೊಳಗೆ ನಮ್ಮ ಕುಲಕರ್ಣಿ ಅಂತಕ್ಕಂಥ ಕೃಷ್ಣಾಜಿ ಅನ್ನೋ ಕುಲಕರ್ಣಿ ಅಂತಕ್ಕಂಥ ಮುಂಬೈನಿಂದ ಅವನ್ನ ತರಿಸಿಕೊಟ್ರು ಅಂತಕ್ಕಂಥ ಒಂದು ಹಿರಿಯರ ನಮಗೆ ಗಮನಕ್ಕೆ ಬಂತು. ಅಂಥ ಉತ್ತಮವಾಗಿರ್ತಕ್ಕಂಥ ಮೂರ್ತಿ ನೀವು ತಾವು ಬಂದಾಗ ನೋಡಿದ್ರೆ ಬಹಳ ಸೂಕ್ಷ್ಮ ಕೆತ್ತನೆಯಿಂದ ಆಗಿರ್ತಕ್ಕಂಥ ಮೂರ್ತಿ. ಅಷ್ಟೊಂದು ಆ ವೆಂಕಟೇಶ್ವರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆದ ಇಟ್ಕೊಂಡು ಇವತ್ತಿನ ದಿವಸ ಮತ್ತೆ ಅಲ್ಲಿ ಜೀರ್ಣೋದ್ಧಾರ ಮಾಡಿ ಇಡೀ ಕಟ್ಟಡವನ್ನು ಎಲ್ಲ ಮತ್ತೆ ಸುಧಾರಿಸಿ ಇವತ್ತಿನ ದಿವಸ ಗೋಪುರ ನಿರ್ಮಾಣ ಆಗಿ ಆ ಒಂದು ಕಳಸಾರೋಹಣ ಕಾರ್ಯಕ್ರಮ ನಾಳೆ ಮೂವತ್ತನೇ ತಾರೀಕು ಮಂಗಳವಾರ ದಿವಸ ಕಾರ್ಯಕ್ರಮ ನಡೀತಾ ಇದೆ. ಅಂಥ ಶುಭ ಮಹಾಮುಹೂರ್ತದೊಳಗೆ ನಾವು ಎಲ್ಲರೂ ಇಡೀ ಭಕ್ತಾದಿಗಳು ಇದೀಗ ಎಲ್ಲ ನಮ್ಮ ಗ್ರಾಮ ಸುತ್ತಮುತ್ತ ಇಡೀ ಊರಿಗೆ ಊರೇ ಇವರೇ ಇವರೇ ಎಲ್ಲ ಜಾತಿ ವರ್ಗದವರು ಕೂಡ್ಕೊಂಡು ಆ ದೇವರ ದರ್ಶನ ಆಶೀರ್ವಾದ ಪಡ್ಕೊಂಡು ಬಂದಿದ್ದಾರೆ. ಇವತ್ತು ಆ ಕಳಸಾರೋಹಣ ಆಯ್ತಂದ್ರೆ ಆ ಕಳಸ ನೋಡಿದ್ರೆ ನಮ್ಗೆ ಪುಣ್ಯ ಪ್ರಾಪ್ತಿ ಆಗಬೇಕು, ದೂರಕ್ಕೂ ನೋಡಿ ಪುಣ್ಯ ಪ್ರಾಪ್ತಿ ಆಗಬೇಕಂತಕ್ಕಂಥ ಒಂದು ದೃಷ್ಟಿ ನಮ್ಮಲ್ಲಿದೆ. ಅಂಥ ಕಾರ್ಯಕ್ರಮ.